ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Geetha Kannadathi YouTube channel. ನಾನಿವತ್ತು ಒಂದು ಮಷಿನ್ ಬಗ್ಗೆ ಹೇಳೋದಕ್ಕೆ ಬಂದಿದ್ದೇನೆ. ಬಟ್ಟೆ ವಾಶ್ ಮಾಡೋ ಮಷಿನು ಇದು. ನಾವು ತಂದಿರೋದು, ನಮಗೂ ಗೊತ್ತಿರಲಿಲ್ಲ. ನಾವು ಬೇರೆ ಕಡೆ ಬೇರೆಯವ್ರ ಮನೇಲಿ ನೋಡಿಬಿಟ್ಟು ತೊಗೊಂಡು ಬಂದಿದ್ದು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತೀನಿ. ಇದು ಕೆಲವ್ರ ಮನೇಲಿ ಇರ್ಬೋದು, ಇಲ್ಲದೇ ಇರೋರಿಗೆ ಹೆಲ್ಪ್ ಆಗುತ್ತೆ ಅಂತ ಈ ಒಂದು ವಿಡಿಯೋನ ಮಾಡಿದ್ದೀನಿ. ನಾವು ಬೇರೆ ಕಡೆಯಿಂದ ನೋಡೇ ತೊಗೊಂಬಂದಿದ್ದಲ್ವಾ, ಇದನ್ನು ನೋಡಿ ನಿಮಗೂ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಮಾಡಿದ್ದೀನಿ. ಈ ಥರ ಇರುತ್ತೆ ಮಷೀನು. ಅದಕ್ಕೆ ನಾವು ಸರ್ಪನ ಹಾಕಿ ನೀರನ್ನು ಹಾಕಬೇಕಾಗುತ್ತೆ. ಅಂದರೆ ಪೈಪಿಂದ ಆದರೂ ಹಾಕ್ಬೋದು ಅಥವಾ ಬಕೆಟು ಬಿಂದಿಗೆ ಯಾವುದರಿಂದನಾದ್ರು ನೀರನ್ನು ಇದಕ್ಕೆ ಹಾಕ್ಕೋಬೇಕಾಗುತ್ತೆ. ಈ ಥರ ಎಲ್ಲ ರೆಡಿ ಆದಮೇಲೆ ನಾವು ಬಟ್ಟೆಗಳನ್ನ ಇದಕ್ಕೆ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಬಟ್ಟೆ ಅಂತೂ ತುಂಬಾ ಮಡಿಯಾಗುತ್ತೆ. ನನಗಂತೂ ತುಂಬಾ ಖುಷಿಯಾಗಿದೆ ಇದನ್ನು ತೊಗೊಂಡು. ನೋಡಿ, ಈ ಥರ ಫಸ್ಟು ನೀರೆಲ್ಲ ಹಾಕಿದ ಮೇಲೆ ಇಲ್ಲಿ ಕೆಳಗಡೆ ಟೈಮಿಂಗ್ಸು ಕೊ ಇಡೋದಕ್ಕೆ ಈ ಥರ ಕೊಟ್ಟಿರ್ತಾರೆ ನೋಡಿ. ಇದು ಪಕ್ಕಕ್ಕೆ ತಿರುಗಿಸಿದ್ರೆ ಐದು ನಿಮಿಷ, ಕೆಳಗಡೆ ಹತ್ತು ನಿಮಿಷ, ಅಡ್ಡ ಅಡ್ಡ ಈ ಥರ ಇಟ್ಟರೆ ಹದಿನೈದು ನಿಮಿಷ. ನಾನು ಆಲ್ಮೋಸ್ಟ್ ಹದಿನೈದು ನಿಮಿಷ ಇಡ್ತೀನಿ ಬಟ್ಟೆಗಳಿಗೆ. ಆದರೆ ಗ ಕೊಳೆ ಆಗಿರೋ ಬಿಳೆ ಬಟ್ಟೆನ ನೆನೆಸಿ ಹಾಕಬೇಕಾಗುತ್ತೆ. ನಾನಂತೂ ನೆನೆಸಿ ಹಾಕ್ತೀನಿ, ಬಟ್ ನಮ್ಮ ಬಟ್ಟೆಗಳನ್ನು ಯಾವುದು ನೆನೆಸಿ ಹಾಕಲ್ಲ, ಡೈರೆಕ್ಟ್ ಹಾಕ್ತೀನಿ. ನೋಡಿ, ಈ ಥರ ರನ್ ಆಗುತ್ತೆ ಆನ್ ಮಾಡಿದ ಮೇಲೆ. ಆಗ ನಾವು ಬಟ್ಟೆಗಳನ್ನ ಹಾಕಬೇಕಾಗುತ್ತೆ. ನಮ್ಮ ಲೇಡೀಸ್ ಅಷ್ಟೇನು ಕೊಳೆ ಆಗಿರಲ್ಲ ಅಂತೇಳ್ಬಿಟ್ಟು ನಾನು ಡೈರೆಕ್ಟು ಹಾಗೇ ಹಾಕ್ಬಿಡ್ತೀನಿ ಆನ್ ಮಾಡಿಬಿಟ್ಟು. ಆದರೆ ಬಿಳಿ ಬಟ್ಟೆನ ನೆನೆಸಿ ಸಪ್ರೇಟ್ ಸರ್ಪಲ್ಲಿ ನೆನೆಸಿ ಸ್ವಲ್ಪ ಹೊತ್ತು ಆಮೇಲೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಮಡಿಯಾಗುತ್ತೆ. ನಮ್ಮ ಬಿಳಿ ಬಟ್ಟೆನೂ ತುಂಬಾ ಮಡಿಯಾಗುತ್ತೆ. ಬನಿಯನ್ ಇರ್ಬೋದು, ಶರ್ಟ್ ಇರ್ಬೋದು, ಎಲ್ಲ ಮಡಿಯಾಗ್ತವೆ. ಪಂಚೆಗಳು, ಬಿಳಿವು ಎಲ್ಲ ಚೆನ್ನಾಗಿ ಮಡಿಯಾಗುತ್ತೆ. ನನಗೆ ಕೈ ಆಪ್ರೇಷನ್ ಆಗಿದ್ದರಿಂದ ನಾವು ಈ ಮಷಿನ್ ತೊಗೊಂಬಂದು, ಇದು ತೊಗೊಂಡು ಬಂದು ತುಂಬ ಹೆಲ್ಪ್ ಆಯಿತು. ಇದು ವಾಶ್ ಮಾಡಿ ಆದ ವಾಶ್ ಆದಮೇಲೆ ನಾವು ಸಪ್ರೇಟು ನೀರನ್ನು ಹಾಕಿ ಜಾಲಿಸ್ಬೇಕಾಗುತ್ತೆ. ಯಾಕೆಂದರೆ ಇಷ್ಟು ಕಡಿಮೆ ರೇಂಜ್ಗೆ ನಮಗೆ ಅದರಲ್ಲೇ ಜಾಲಿಸಿ ಒಣಗಿಸೋ ಅಂಥ ಮಿಷಿನ್ನು ಸಿಗಲ್ಲ ಕಡಿಮೆ ರೇಂಜ್ಗೆ, ಅದು ಕಾಸ್ಟ್ಲಿದು. ಹಾಗಾಗಿ ಇಷ್ಟು ಈ ರೇಂಜಲ್ಲಿ ಇಷ್ಟು ವಾಶ್ ಮಾಡಿಕೊಡುತ್ತಲ್ವ, ತುಂಬಾ ಖುಷಿ ಪಡಬೇಕಾಗುತ್ತೆ. ನನಗಂತೂ ತುಂಬಾ ಹೆಲ್ಪ್ ಆಗಿದೆ, ಖುಷಿನೂ ಆಗುತ್ತೆ. ಬಟ್ಟೆ ತೊಳಿಬೇಕಲ್ಲಪ್ಪ ಅನ್ನೋ ಯೋಚನೆನೇ ಇಲ್ಲ. ಬಟ್ಟೆ ಕೊಳೆಯಾದ ತಕ್ಷಣ ಈ ಥರ ಮಷಿನ್ಗೆ ಹಾಕೋದು, ತೆಗೆದ್ಬಿಟ್ಟು ಜಾಲಿಸಿ ಒಣಗಾಕೋದು, ಇಷ್ಟೇ ಇದ್ರ ಕೆಲಸ. ಬಿಳಿ ಬಟ್ಟೆಯನ್ನು ತುಂಬಾ ವಾಶ್ ಆಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಆನ್ ಮಾಡಿ ಆದಮೇಲೆ ಈ ಥರ ಮುಚ್ಚಿಬಿಟ್ಟು ನಾವು ಬೇರೆ ಕೆಲಸಗಳನ್ನು ಮಾಡ್ಕೋದು ಮಾಡ್ಕೋಬೋದು ಫ್ರೆಂಡ್ಸ್. ಇದರಲ್ಲಿ ಈ ಥರ ಪೈಪ್ ಕೊಟ್ಟಿದ್ದಾರೆ ನೋಡಿ. ಈ ಪೈಪ್ ಬಂದುಬಿಟ್ಟು ನಾವು ಕೊಳೆ ನೀರನ್ನು ಆಚೆ ಬಿಡೋದು, ಅಂದರೆ ವಾಶ್ ಎಲ್ಲ ಆದಮೇಲೆ ಆ ಪೈಪ್ ತೆಗೆದು ಕೆಳಗಡೆ ಬಿಟ್ಟರೆ ಕೊಳೆ ನೀರೆಲ್ಲ ಹೋಗುತ್ತೆ. ಈ ಒಂದು ಪಕ್ಕದಲ್ಲಿರೋ ಪೈಪ್ ಬಂದುಬಿಟ್ಟು ಅಂದರೆ ನೀರು ಒಳಗಡೆ ಬಟ್ಟೆ ರನ್ ಆಗಬೇಕಾದ್ರೆ ಆಚೆ ಬರೋಕ್ಕೆ ಅಂದರೆ ಪ್ರಯತ್ನ ಪಡ್ತಾ ಇರುತ್ತೆ, ಇಲ್ಲಿ ಆಚೆ ಬರೋಕ್ಕಾಗಲ್ಲ ಮೇಲ್ಗಡೆ. ಹಾಗಾಗಿ ಇಲ್ಲಿ ಅಲ್ಲೇ ಪೈಪನ್ನು ಕೊಟ್ಟಿದ್ದಾರೆ, ಆ ಪೈಪ್ ಮೂಲಕ ಹೊರಗೆ ಬರುತ್ತೆ ಹೊರಗಡೆ ಬರುತ್ತೆ. ಈಗ ನೋಡಿ, ಮಷ್ ಮಷಿನ್ ಸ್ಟಾಪ್ ಆಯಿತು. ಬಟ್ಟೆ ಎಲ್ಲ ನೋಡಿ ಈ ಥರ ರೆಡಿಯಾಗಿದೆ, ರನ್ನಾಗಿ ವಾಶ್ ಆಗಿ ಅದು ಆಫ್ ಆಗುತ್ತೆ. ನಾವು ತಿರ್ಗಾ ಮತ್ತೆ ಅಯ್ಯೋ ಜಾಸ್ತಿ ಕೊಳೆ ಆಗಿದೆ, ಮಡಿ ಆಗಿಲ್ಲ ಅಂದರೆ ಮತ್ತೆ ನಾವು ಫಿಫ್ಟೀನ್ ಮಿನಿಟ್ಸು ಅದೇ ಥರ ಆವಾಗಲೇ ಇಟ್ಟನಲ್ಲ ಅದು ಅಂದರೆ ಸ್ಟ್ರೈಟ್ ಬಂದಿರುತ್ತೆ. ತಿರುಗಿ ಆ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನೋಡಿ ಈ ಥರ ನಿಂತಿರುತ್ತೆ ಮತ್ತೆ ಬಂದು. ಅದನ್ನು ನಾವು ಮತ್ತೆ ಎಕ್ಸ್ಟ್ರಾ ಐದು ನಿಮಿಷಕ್ಕಾದ್ರು ಇಟ್ಕೋಬೋದು, ಏ ಇನ್ನತ್ತು ನಿಮಿಷ ಓಡಿಸೋಣ ಆ ಥರನಾದರೂ ಇಟ್ಕೋಬೋದು. ಇಲ್ಲ ಅಂದರೆ ಅಷ್ಟಕ್ಕೆ ಸ್ಟಾಪ್ ಮಾಡಿ ಈ ಥರ ಪೈಪನ್ನು ನಾನು ಆವಾಗಲೇ ತೋರಿಸಿದ್ನಲ್ಲ, ಆ ಪೈಪನ್ನು ಈ ಈ ಥರ ಬಿಟ್ಟರೆ ಕೆಳಗಡೆ ಹಾಕಿದ್ರೆ ಆ ಗಲೀಜು ನೀರೆಲ್ಲ ಹೊರಗಡೆ ಹೋಗುತ್ತೆ ಫ್ರೆಂಡ್ಸ್. ನಾವು ಮತ್ತೆ ಹೊಸ ನೀರನ್ನು ಅದಕ್ಕೆ ಹಾಕೋಬೋದು, ಅಥವಾ ಬಟ್ಟೆ ತೆಗೆದು ಅದಕ್ಕೆ ಹಾಕಿ ಜಾಲಿಸ್ಬೋದು, ಅಥವಾ ಬಕೆಟಲ್ಲಿ ಎಕ್ಸ್ಟ್ರಾ ನೀರು ಹಾಕಿ ಜಾಲಿಸಿ ಒಣಹಾಕ್ಬೋದು. ಅಂದರೆ ಕೈಯಲ್ಲಿ ಉಜ್ಜೋದು ತಪ್ಪುತ್ತೆ ಅಷ್ಟೇ. ನೋಡಿ, ನಾನು ಬಿಳಿ ಬಟ್ಟೆ ವಾಶ್ ಮಾಡಿ ಆರಿರೋದನ್ನು ನಿಮಗೆ ಒಣಗಿರೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಕಾಲರಲ್ಲೆಲ್ಲಾದರೂ ಕಾಣಿಸ್ತಿದೆಯಾ? ಎಲ್ಲೂ ಕಾಣಿಸ್ತಾ ಇಲ್ಲ. ಅಂದರೆ ನಾನು ನೆನೆಸ್ಬಿಟ್ಟೆ ಹಾಕೋದು, ಕೊಳೆ ಆಗಿರುತ್ತೆ ಬಿಳಿ ಬಟ್ಟೆ ಅಂತೇಳ್ಬಿಟ್ಟು. ನೀವು ಸಹ ನೆನೆಸಿ ಹಾಕ್ಬೋದು ಬಿಳಿ ಬಟ್ಟೆನ, ಬನಿಯನ್ ಆಗಿರ್ಬೋದು, ಪಂಚೆ ಶರ್ಟು ಯಾವುದಾದ್ರೂ ಈ ಥರ ಹಾಕಿರ್ಬೋದು. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ತಿಳ್ಕೊಳ್ತೀನಿ. ಹೆಲ್ಪ್ ಆಗಲಿ ಅಂತ ಮಾಡಿದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವಿಡಿಯೋಕ್ಕಾಗಿ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಿಮಗೆ ಯಾರಿಗಾದರೂ ಈ ವಿಡಿಯೋದಿಂದ ಹೆಲ್ಪ್ ಆಗಿದ್ದರೆ ಆ ಒಂದು ಮಷಿನ್ ತಂದು ನೀವು ಬಟ್ಟೆನ ವಾಶ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ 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 thanks.